ಎಲ್ಲರಿಗೂ ನಮಸ್ಕಾರ. Astrology By Vijaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಎಲ್ಲರಿಗೂ ಗೊತ್ತು shivaratri ಬರ್ತಾ ಇದೆ ಅಂತ. ಎಲ್ಲ ಹಬ್ಬಗಳು ಅಥವಾ ಎಲ್ಲ ವ್ರತಗಳು ಯಾವುದೇ ಮಾಡುವಾಗ ಬೇಗನೆ ಒಲಿಸ್ಕೋಬೇಕು ಅಂತಂತಂದರೆ ಶಿವನಿಂದ ಮಾತ್ರ ಸಾಧ್ಯ ನೋಡಿರಿ. ಬೇರೆದಕ್ಕೆಲ್ಲ ಅದು ರೆಡಿ ಮಾಡ್ಕೋಬೇಕು, ಇದು ರೆಡಿ ಮಾಡ್ಕೊಳೋದು ತುಂಬ ಇರ್ತದೆ. ಶಿವ ನೋಡ್ರಿ ಅಭಿಷೇಕ ಪ್ರಿಯ. ಬಟ್ ಏನು ಅಭಿಷೇಕ? ನೀವು ಜಲದಿಂದ ಅಭಿಷೇಕ ಮಾಡಿದ್ರೂ ಸಂತೃಪ್ತಿ ಆಗ್ತಾನೆ. ನೀವು ಹಾಲು ಹಾಕ್ರಿ, ಪಂಚಾಮೃತ ಅಭಿಷೇಕ ಮಾಡಿರಿ, ಜೇನುತುಪ್ಪ ಮಾಡಿರಿ, ನಿಮ್ಮ ಭಾವ ಹೇಗೈತೆ ಬಟ್ ಅವನ ಜೊತೆ ಕನೆಕ್ಟ್ ಆದರೆ ಸಾಕು. ನಿಜನೂ ಎಲ್ಲ ದೇವತೆಗಳಿಗೂ ಯಾವುದೇ ನೀವು ಪೂಜೆ ಮಾಡಿರಿ, ಭಾವ ಕನೆಕ್ಟ್ ಆಗಲೇ ಬೇಕು. ಆದರೆ ಕೆಲವೊಂದು ಕಡೆ ಕೆಲವೊಂದು ರಿಚುವಲ್ಸ್ ಇರ್ತಾವೆ, ಇದು ತಗೋಬೇಕು, ಇದು ಮಾಡಬೇಕು, ಅದು ಮಾಡಬೇಕು ಅಂತ. ಬಟ್ ಶಿವನಿಗೆ ಹಾಗಿಲ್ಲ ನೋಡ್ರಿ. ಅತೀ ಸರಳವಾದ ಪೂಜೆ, ಭಾವ ಒಂದು ನಮಗೆ ಕನೆಕ್ಟ್ ಆದರೆ ಸಾಕು ಶಿವನ ಜೊತೆಗೆ. ಸೊ ಅಂಥ shivaratri ಇವಾಗ ನೆಕ್ಸ್ಟ್ ವೀಕಲ್ಲಿ ಬರ್ತಾಯಿದೆ. ಶಿವನ ನೀವು ಜಪ ಮಾಡ್ತೀರಾ? ಸೊ ಅಂದರೆ ಇವಾಗ ನೀವು ಪೂಜೆ ಜೊತೆ ಜೊತೆಗೆ ಜಪನ ಮಾಡ್ತೀರಾ, ಮತ್ತು ಆ ಮಂತ್ರಗಳನ್ನು ಎಲ್ಲ ಉಚ್ಚಾರಣೆ ಮಾಡಿಕೊಂಡು ಒಟ್ಟು ಶಿವನ ಅನುಗ್ರಹ ನಮ್ಮ ಮೇಲಿರಲಿ ಅಂತ ನಾವು ಮಾಡ್ತೀವಿ. ಆಮೇಲೆ ಶಿವನ ಪೂಜೆ ಮಾಡ್ತೀವಿ, ಶಿವನ ಆರಾಧನೆ ಮಾಡ್ತೀವಿ. ಶಿವ ಆ್ಯಕ್ಚುಲಿ ಯಾರಂದರೆ, ಎಲ್ಲರೂ ಹೇಳ್ತಾರೆ ಶಿವ ಡಿಸ್ಟ್ರಾಯರ್, ಅವ್ನು ಡಿಸ್ಟ್ರಕ್ಷನ್ ಮಾಡ್ತಾನೆ ಅಂತಂತೇಳಿ. ಬಟ್ ಆ್ಯಕ್ಚುಲಿ ಏನಂದರೆ ಶಿವ ನಮ್ಗೆ ಏನು ಬೇಡಾಗೈತೆ ನೋಡ್ರಿ, ನಾವು ಅದರಿಂದ ಅದರಿಂದ ಹೋಗ್ತಿರ್ತೀವಿ, ಅದನ್ನು ನಮ್ಮ ಜೀವನದಿಂದ ದೂರ ಮಾಡ್ತಾನೆ. ನಮಗೇನು ಅನಿಸ್ತೈತಿ ಅದು ಡಿಸ್ಟ್ರಕ್ಷನ್ ಅಂತ ಆಗ್ತದೆ. ಯಾಕಂದ್ರೆ ನಾವು ಮೊದ್ಲಕ್ಕೆ ನಾವು ಅದು ಬೇಕು ಬೇಕು ಅಂದ್ಕೊಂಡು ಬಿಟ್ಟಿರ್ತೀವಲ್ಲ, ಸೊ ಅದು ನಮ್ಗೆ ಏನು ಅನಿಸ್ತೈತಿ, ದೂರ ಆಯ್ತು ಅಂತ ನಮ್ಗೆ ಅನಿಸ್ತೈತಿ. ಬಟ್ ನಮ್ಗೆ ಅದು ಬೇಡಾಗಿದ್ದಿರ್ತೈತಿ. ಅಂಥದ್ದು ಬೇಡಾಗಿದ್ದನ್ನು ನಮ್ಮಿಂದ ದೂರ ಮಾಡ್ತಾನೆ ಶಿವ. ಆಮೇಲೆ ಒಳ್ಳೆಯದನ್ನು ಸ್ಟಾರ್ಟ್ ಮಾಡ್ತಾನೆ. ಒಂದು ಕೆಟ್ಟದ್ದು ಹೊರಗೆ ಹೋದ್ಮೇಲೆ ಒಳ್ಳೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಡಿಸ್ಟ್ರಕ್ಷನ್ ಮೀನಿಂಗ್ ಏನಂತಂದರೆ, ಅಥವಾ ಇಲ್ಲಿ ಲಯ ಅನ್ನೋ ಮೀನಿಂಗ್ ಏನಂತಂದರೆ, ಹೊಸದನ್ನು ಮತ್ತೆ ನಮ್ಗೆ ಸ್ಟಾರ್ಟ್ ಆಗ್ತೈತಿ. ಅದು ಯಾವಾಗದು ಬೇಡಾಗಿದ್ದು ಬಿಟ್ಟು ಹೋಗ್ತೈತಿ, ಹೊಸದು ಸ್ಟಾರ್ಟ್ ಆಗ್ತೈತಿ ನಮ್ಗೆ. ಅಂಥ ಶಿವನ ಆರಾಧನೆ, ಶಿವನ ಭಕ್ತಿಪೂರ್ವಕವಾಗಿ ನಾವು ನಡೆಸ್ಕೊಳೋ ಅಂಥದ್ದು ಒಂದು ದಿನ ಇವಾಗ ನಡೀತಾ ಇದೆ. ಆ್ಯಕ್ಚುಲಿ shivaratri ಒಂದು ಶಿವಪಾರ್ವತಿಯರದ್ದು ಕಲ್ಯಾಣ ಆದಂತಹ ದಿನ.
ಇನ್ನೊಂದು, ಯಾವಾಗ ಸಮುದ್ರ ಮಂಥನ ನಡೀತು ಆವಾಗ ಅಲ್ಲಿಂದ ಬಂದ ವಿಷವನ್ನು ಶಿವ ಸೇವಿಸಿ ನೀಲಕಂಠನಾಗಿದ್ದದು. ಮತ್ತು ಇನ್ನೊಂದೇನಂತಂದರೆ, ಜ್ಯೋತಿರ್ಲಿಂಗಗಳು ಏನು ನಮಗೆ ದ್ವಾದಶ 12 ಜ್ಯೋತಿರ್ಲಿಂಗಗಳದಾವು, ಅವು ಉದ್ಭವ ಆಗಿದ್ದನು ಈ shivaratri ದಿವಸ. ಈ shivaratri ದಿವಸ ಶಿವಪಾರ್ವತಿಯರು ಯಾರ್ಯಾರೇನು ಏನೇನು ಮಾಡಾಕತ್ತಾರ ಅಂತ ನೋಡಾಕ ಜಗತ್ತಿಗೆ ಬಂದು ಯಾರ್ಯಾರು ಮಾಡ್ತಾರಂತ ನೋಡ್ತಾ ಇರ್ತಾರೆ. ಸೊ ನಾವಲ್ಲಿ ಅವ್ರದ್ದು ಇದು ಪೂಜೆ ತಪ ಅವ್ರನ್ನ ಭಕ್ತಿಯಿಂದ ನೋಡ್ಕೊತಾ ಇದ್ದೀವಿ ಅಂದಾಗ ಏನಾಗತ್ತಂದ್ರೆ ಶಿವ ನಮ್ಗೆ ಆಶೀರ್ವಾದ ಮಾಡ್ತಾನೆ ಅಂತ shivaratri ಯನ್ನು ನಾವು ಮಾಡೋದು. ಇಲ್ಲಿ ಉಪವಾಸದ ಬಗ್ಗೆ ಹೇಗೆ ಆಚರಣೆ ಮಾಡಬೇಕು ಅದು ನಾನು ಅಲ್ಲಿ ಇದನ್ನು ನಾನು ಮಾಡ್ತಾಯಿಲ್ಲ, ಹೇಳ್ತಾ ಇಲ್ಲ. ಇಲ್ಲಿ ಜ್ಯೋತಿರ್ಲಿಂಗದ ಉದ್ಭವ ಆಯಿತು ಅಂತ ಹೇಳ್ತಾರೆ. 12 ಜ್ಯೋತಿರ್ಲಿಂಗಗಳದಾವು. ಜ್ಯೋತಿರ್ಲಿಂಗಗಳ ಅಂದರೆ ಏನಂದರೆ ನಮ್ಮ ಆತ್ಮ ಜೊತೆಗೆ ಕನೆಕ್ಟ್ ಆಗೋದು. ಸೊ ಇಲ್ಲಿ ಒಂದು ಆತ್ಮದ ಕ್ಲಿನ್ಸಿಂಗ್ ನಡೆಯುತ್ತೆ. ಯಾವಾಗ ನಾವು ಜ್ಯೋತಿರ್ಲಿಂಗಕ್ಕೆ ಭೇಟಿ ಆಗ್ತೀವಿ, ಸೊ ಅದು ಒಂದು ಆತ್ಮದ ಕ್ಲಿನ್ಸಿಂಗ್. 12 ಜ್ಯೋತಿರ್ಲಿಂಗಗಳು ಒಂದು ರಾಶಿಯಿಂದ, ಮೇಷರಾಶಿಯಿಂದ ಹಿಡಿದು ಮೀನ ರಾಶಿವರೆಗೂ 12 ಜ್ಯೋತಿರ್ಲಿಂಗಗಳಿದಾವೆ. ಒಂದೊಂದು ಜ್ಯೋತಿರ್ಲಿಂಗ ಒಬ್ರೊಬ್ರಿಗೆ ಸಂಬಂಧಿಸಿದೆ. ನನಗೆ ಸಂಬಂಧಿಸಿದ ಜ್ಯೋತಿರ್ಲಿಂಗ ನಿಮಗಿಲ್ಲ, ನಿಮಗೆ ಸಂಬಂಧಿಸಿದ್ದು ಇನ್ನೊಬ್ರಿಗಿರಲ್ಲ. 12 ಜ್ಯೋತಿರ್ಲಿಂಗಗಳು. ಸೊ ಈ 12 ಜ್ಯೋತಿರ್ಲಿಂಗ ನನ್ನದು ಯಾವುದು ಜ್ಯೋತಿರ್ಲಿಂಗ ಇದೆ, ಯಾವುದು ಇದೆ? ರಾಶಿಗಳ ಪ್ರಕಾರವಾಗಿ ನೀವು ನಮ್ಗೆ ಜ್ಯೋತಿರ್ಲಿಂಗ ಇದೆ ಅಂತಂದರೆ ಇಲ್ಲ, ಹಾಗಿಲ್ಲ. ಹಾಗಂದ್ರೆ ಒಂದು ಕರ್ಕ ರಾಶಿಯವರಿದ್ದರೆ ಕರ್ಕ ರಾಶಿ ಎಲ್ಲ ಜನರಿಗೂ ಒಬ್ರಿಗೆ ಒಂದೇ ಜ್ಯೋತಿರ್ಲಿಂಗ ಇಲ್ಲ. ಹಾಗೆ ರಾಶಿಗೆ ಒಂದು ಜ್ಯೋತಿರ್ಲಿಂಗ ಅಂತಿತ್ತಂದರೆ ಈಗ 12 ರಾಶಿಯವರು ಒಂದೊಂದು ರಾಶಿ ಒಂದೊಂದು ರಾಶಿಯವ್ರಿಗೆ ಫುಲ್ ಎಲ್ಲ ಆಗ್ಬಿಟ್ರೆ, ಈಗ ಕರ್ಕ ರಾಶಿ ಎಲ್ಲರಿಗೂ ಒಂದೇ ಜ್ಯೋತಿರ್ಲಿಂಗ ಇರ್ಬೋದು. ಹಂಗಿರಂಗಿಲ್ಲ, ಹಂಗೆ ಸಾಧ್ಯನೇ ಇಲ್ಲ. ನಮ್ಗೆ ಯಾವ ಜ್ಯೋತಿರ್ಲಿಂಗ ಕನೆಕ್ಟ್ ಆಗತ್ತಂದರೆ ನನ್ನ ಹುಟ್ಟಿದ ಟೈಮಿಗೆ, ನನ್ನ ಹುಟ್ಟಿದ ಟೈಮಿಗೆ ಅನುಸಾರವಾಗಿ ನನಗೊಂದು ಜ್ಯೋತಿರ್ಲಿಂಗ ಐತೆ. ಅದಕ್ಕೆ ಜ್ಯೋತಿಷ್ಯ ಶಾಸ್ತ್ರೊಳಗೆ ಪರ್ಟಿಕ್ಯುಲರ್ ಕ್ಯಾಲ್ಕುಲೇಷನ್ಸ್ ಅದಾವೆ, ನಿಮ್ಗೆ ಯಾವುದೇ ಜ್ಯೋತಿರ್ಲಿಂಗ ಐತೆ ಅಂಥೇಳಿ. ಆ ಜ್ಯೋತಿರ್ಲಿಂಗವನ್ನು ನಮ್ದು ಯಾವುದಿದೆ ಅಂತ ನೋಡ್ಕೋಬೇಕು. ಈ ಜ್ಯೋತಿರ್ಲಿಂಗವನ್ನು ನಾವು ಈಗ ಜಪ ಮಾಡ್ತೀವಿ ಅಥವಾ ಈಗ ಒಂದು ದೇವ್ರಿಗೆ ಹೆಸರು ಹೇಳ್ಕೊಂಡು ನೆನಪು ಮಾಡ್ಕೊಂಡು ನಮಸ್ಕಾರ ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ನಾವು ಅಲ್ಲೇ ಹೋಗ್ತೀವಿ ಇಲ್ಲ, ನಮ್ಮದು ಕಲ್ಪನೆ ನಮ್ಮ ಭಾವ ಅದರೊಳಗಡೆ ಹೋಗಿ ನಾವು ಮಾಡ್ತೀವಿ, ಒಂದು ನಮಸ್ಕಾರ ಮಾಡೋದು ಮಾಡ್ತೀವಿ. ಹಾಗೆಯೇ shivaratri ದಿವಸ ನಿಮ್ಮದು ಯಾವುದು ಜ್ಯೋತಿರ್ಲಿಂಗ ಐತೆ, ಸೊ ಅದರದ್ದು ನಾವು 108 ಸಲ ಜಪ ಮಾಡ್ಬೋದಲ್ವ.
ಅಥವಾ ಇವಾಗ ನಿಮ್ಮದು ಕಾಶಿ ವಿಶ್ವನಾಥ, ಓಂ ಕಾಶಿ ವಿಶ್ವನಾಥ ನಮಃ 108 ಸಲ ಹೇಳ್ಬೋದಲ್ಲ. ಈಗ ಮನೆ ದೇವ್ರಿಗೆ ಮಾಡ್ಕೊತಿರ್ತೇವೆ, ಹೋಗ್ತೇವೆ ನಾವು ಯಾವಾಗಲೂ ಹೋಗ್ತೀವೇನ್ರಿ? ಇಲ್ಲ, ಇಲ್ಲೇ ಕೂತ್ಕೊಂಡು ಅವ್ನಿಗೆ ನಮಸ್ಕಾರ ಮಾಡ್ತೀವಲ್ಲ. ಆ ಥರ ಈ ಪರ್ಟಿಕ್ಯುಲರ್ ಡೇ ಶಿವಂದೇ ಪರ್ಟಿಕ್ಯುಲರ್ದು ಇವತ್ತು ದಿನ ಆಗಿರೋದರಿಂದ shivaratri. ಸೊ ನಮಗೆ ಸಂಬಂಧಿಸಪಟ್ಟಂತಹ ಯಾವುದು ಜ್ಯೋತಿರ್ಲಿಂಗ ಐತಿ ಅದನ್ನು ನಾವು ಹೇಳ್ಕೊಂಡು, ಸೊ ನಮ್ಮದು ಇನ್ನೊಂದು ಸ್ವಲ್ಪ ಜಾಸ್ತಿ ನಾವು ಅಂದರೆ ಶಿವನಿಗೆ ಹತ್ತಿರ ಆಗ್ಬೋದಲ್ಲ. ಪರ್ಟಿಕ್ಯುಲರ್ ಜ್ಯೋತಿರ್ಲಿಂಗಗಳು ಇರೋದು ನಮ್ಮ ಆತ್ಮ ಕ್ಲೀನ್ಸ್ ಮಾಡೋಕ್ಕೆ, ಅಂದರೆ ನಮ್ಮದು ಕರ್ಮಗಳನ್ನು ಯಾವುದು ನೆಗೆಟಿವ್ ಅದಾವ ನೋಡ್ರಿ, ಆ ನೆಗೆಟಿವ್ ಕರ್ಮದ ಪ್ರಭಾವ ಅಥವಾ ನೆಗೆಟಿವ್ ಕರ್ಮಗಳನ್ನು ಕಡಿಮೆ ಮಾಡ್ಲಿಕ್ಕೆ ಇರೋದೇ ಜ್ಯೋತಿರ್ಲಿಂಗ. ಜ್ಯೋತಿರ್ಲಿಂಗ ದರ್ಶನ ಮಾಡೋದ್ರಿಂದ ಏನಾಗುತ್ತೆ, ಆಮೇಲೆ ದಾಂಪತ್ಯ ಜೀವನದಲ್ಲಿ ಹೆಚ್ಚು ಕಡಿಮೆ ಏನಿದ್ರೆ ಅದು ಸರಿ ಹೋಗುತ್ತೆ. ಮಕ್ಕಳದ್ದು ವಿದ್ಯಾಭ್ಯಾಸ, ನೀವು ಶಿವನ ಪೂಜೆ ಮಾಡಿದ್ರೆ ಅಥವಾ ಅವನು ಒಲ್ದ್ರೆ ಇದು ಆಗಂಗಿಲ್ಲ ಅಂತ ಅನ್ನಂಗಿಲ್ಲ. ಎಲ್ಲದಕ್ಕೂ ಮಹಾನ್ ಗುರು ಶಿವ. ಸೊ ಎಲ್ಲದಕ್ಕೂ ಜಸ್ಟ್ ನಾವು ಅವ್ನಿಗೆ ಗೊತ್ತಾಗಬೇಕು, ಅಯ್ಯೋ ನಾವು ಎಲ್ಲದಕ್ಕೂ ಅವ್ರಿಗೆ ನೆನ್ಸಾಕತ್ತೀವಿ, ನಾವು ಮಾಡಾಕತ್ತೀವಿ ಅಂತ ಗೊತ್ತಾದರೆ ಸಾಕು. ಅಷ್ಟು ನಾವು ತಿಳಿಸ್ಬೇಕು ಭಯ ಭಕ್ತಿ ಭಾವದಿಂದ. ಶಿವಂಗ ನಾವು ನಮ್ಮದು ನಾವು ನಿಂಗೆ ನೆನ್ಸಾಕತ್ತೀವಪ್ಪ ಅಂತ ಹೇಳಿಬಿಟ್ರೆ ಸಾಕು. ಸೊ ಶಿವ ತಿಳ್ಕೊತಾನ, ತಿಳ್ಕೊಂಡು ಆಯ್ತು ಸರಿ ಅಂಥೇಳಿ ಆಶೀರ್ವಾದ ಮಾಡ್ತಾನೆ. ಆದರೆ ಅದಕ್ಕೆ ನಾವು ಕನೆಕ್ಟ್ ಆಗಬೇಕಲ್ಲ. ನೀವು ರುಟೀನಾಗಿ ಏನು ಕನೆಕ್ಟ್ ಆಗ್ತೀರಿ ಆಗ್ತೀರಿ, ಬಟ್ ಪರ್ಟಿಕ್ಯುಲರ್ ಜ್ಯೋತಿರ್ಲಿಂಗದ ಜೊತೆ ಹೋದಾಗ ಅದು ನಮ್ಗೆ ಆತ್ಮಕ್ಕೆ ಸಂಬಂಧ ಇರುವಂಥದ್ದು ಜ್ಯೋತಿರ್ಲಿಂಗದ ಜೊತೆಗೆ. ಸುಮ್ಮನೆ ಜ್ಯೋತಿರ್ಲಿಂಗ ಅಂತ ಹೇಳಾಕ್ತಿಲ್ಲ, 12 ಜ್ಯೋತಿರ್ಲಿಂಗನಾಗೆ ಅದು ಜ್ಯೋತಿರ್ಲಿಂಗ ನಮ್ದಲ್ಲ, ಸೊ ಹಾಗಂತ ದರ್ಶನ ಮಾಡೋದು ಅಲ್ಲ ಅಂತ ಹೇಳಾಕತ್ತಿಲ್ಲ. ಬಟ್ ನಮ್ಮದೇ ಆದಂಥ ಆತ್ಮಕ್ಕೆ ಸಂಬಂಧಪಟ್ಟಂತಹ ಜ್ಯೋತಿರ್ಲಿಂಗಕ್ಕೆ ನಾವು ಭೇಟಿಯಾದಾಗ ಅಥವಾ ಅವರ ಸ್ಮರಣೆಯನ್ನು ಆ ಟೈಮಲ್ಲಿ ಆ ಜ್ಯೋತಿರ್ಲಿಂಗದ ಸ್ಮರಣೆಯನ್ನು ಜಪವನ್ನು ಮಾಡಿದಾಗ ಈ ನಮ್ಮ shivaratri ಏನು ಮಾಡ್ತೀವಿ, ಇದಕ್ಕೆ ಎಕ್ಸ್ಟ್ರಾ ಆ್ಯಡ್ ಆಗ್ತೈತಿ. ಏನು ಆ್ಯಡ್ ಆಕೈತೆ ಅಂತ ಹೇಳ್ಬೋದು ನಾನು. ಪಾಸಿಟಿವಿಟಿ ಆ್ಯಡ್ ಆಗುತ್ತೆ, ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಇನ್ನೂ ಈಗ ಏನೋ ಹಚ್ಚಾಕ್ತೀವಿ, ಇನ್ನೂ ಸ್ವಲ್ಪ ಇದೊಂದು ಮಾಡೋಣ ಇದೊಂದು ಅಂತ ಹೇಳ್ತೀವಲ್ಲ ಆ ಥರ. ಸೊ ನೀವು ಅದನ್ನು ನಿಮ್ದು ಯಾವುದೊಂದು ಜ್ಯೋತಿರ್ಲಿಂಗವನ್ನು ತಿಳ್ಕೊರಿ. ಇನ್ನೂ ಒಂದು 8 ದಿವಸ 9 ದಿವಸ shivaratri ಇದೆ. ಸೊ ನೀವು ನಿಮ್ಮದು date of birth, timings, place ಎಲ್ಲನೂ ಬೇಕು. ಎಲ್ಲ ಪರ್ಫೆಕ್ಟಾಗಿದ್ದರೆ ನೀವು ಹಾಕಿರಿ, ನಾನು ನಿಮ್ಗೆ ಅದು ಯಾವುದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಂತ. ನೋಡಿರಿ, ಶಿವರಾತ್ರಿಯನ್ನು ನಾವು ಬರೀ shivaratri ಯನ್ನು ಮಾಡಿ ಮುಗಿಸೋದಲ್ಲಂಗೆ ಅದು ಒಂದು ಕರೆಕ್ಟಾಗಿ ಮಾಡೋಣ. ಆ ಶಿವನ ಆಶೀರ್ವಾದವನ್ನು ನಾವು ನಮ್ಮ ಪರಿವಾರ ಚೆನ್ನಾಗಿ ಪಡ್ಕೊಂಡು ಖುಷಿಯಾಗಿರೋಕೆ ಪ್ರಯತ್ನ ಮಾಡೋಣ. ಆ ಶಿವನ ಆಶೀರ್ವಾದ ಎಲ್ಲರಿಗೂ, ನಿಮ್ಮ ಪರಿವಾರಕ್ಕೆ ಎಲ್ಲರಿಗೂ ಇರಲಿ. shivaratri ಸಂಭ್ರಮದಿಂದ ಚೆನ್ನಾಗಿ ಆಚರಿಸ್ರಿ. ಭಕ್ತಿ ಭಾವದ ಜೊತೆಗಾಗಿ ಚೆನ್ನಾಗಿರುವಂತಹ ವರ್ಷಕ್ಕೊಂದು ಸಲ 12 shivaratri ಬರ್ತವೆ ಆ್ಯಕ್ಚುಲಿ. ಅದರೊಳಗೆ ಈ ಮಹಾಶಿವರಾತ್ರಿ ಐತಲ್ಲ, ಪರ್ಟಿಕ್ಯುಲರಾಗಿ ಫಾಲ್ಗುಣಿ ಚತುರ್ದಿವಸದ ದಿವಸ ಬರುವಂತಹ shivaratri, ಶಿವನೇ ಧರೆಗೆ ಬಂದೆ ಇಳಿದು ನಮ್ಮನ್ನ ಆಶೀರ್ವಾದ ಮಾಡೋ ದಿವಸ. ಸೊ ಶಿವನ ಆಶೀರ್ವಾದ ನಾವೆಲ್ಲರೂ ತಗೊಳ್ಳೋಣ. ಸೊ ನಿಮಗೆ ನಿಮ್ಮದು ಡೇಟ್ ಆಫ್ ಬರ್ತ್ ಹಾಕ್ರಿ, ನನ್ನ ಆ ಟೈಮೆಲ್ಲ ಹಾಕ್ಕೊಡಿ, ನಾನು ನಿಮ್ಮದು ಯಾವುದು ಜ್ಯೋತಿರ್ಲಿಂಗ ಅಂತ ನಾನು ಹೇಳ್ತೀನಂತೆ. ಸೊ Astrology By Vijaya ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಂ ಗುರುಭ್ಯೋ ನಮಃ. ಧನ್ಯವಾದಗಳು.